ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಿಗೆ ಚುಕ್ಕೆ ಗುರುತಿನ ಪ್ರಶ್ನೆ ಮುನ್ನೂರ ಎಪ್ಪತ್ತೊಂದು ಉತ್ತರ ಸನ್ಮಾನ್ಯ ಸಭಾಧ್ಯಕ್ಷರೇ ಉತ್ತರ ಒದಗಿಸಲಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ನಾನು ಮೂರು ಪ್ರಶ್ನೆಗಳನ್ನು ಕೇಳಿದ್ದೇನೆ ಅದರಲ್ಲಿ ಮೊದಲನೇ ಪ್ರಶ್ನೆ ಈ ಎರಡು ಕಾರ್ಖಾನೆಗಳ ಕೊಳಚೆ ನೀರನ್ನು ಹರಿಹರ ತಾಲೂಕಿನ ಚಿಕ್ಕಬಿದಿರಿ ಗ್ರಾಮದ ಹದ್ದಿಗಿಡದ ಗಿಡದ ಹಳ್ಳ ಹಾಗೂ ಸಾರಥಿ ಗ್ರಾಮದ ಹಳ್ಳದಲ್ಲಿ ಬಿಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ನಾನು ಕೇಳಿದ್ದೀನಿ ಅದಕ್ಕೆ ಉತ್ತರದಲ್ಲಿ ಇಪ್ಪತ್ತಾರು ಒಂದು ಅಂದರೆ ಮೊನ್ನೆ ವಿಜಯನಗರ ಪ್ರಾದೇಶಿಕ ಅಧಿಕಾರಿಯು ಶಾಮ್ನೂರ್ ಶುಗರ್ಸ್ ಲಿಮಿಟೆಡ್ ಮತ್ತು ಇಂಡಿಯನ್ ಕೇರ್ ಪವರ್ ಲಿಮಿಟೆಡ್ ಎರಡು ಘಟಕಗಳನ್ನು ವೀಕ್ಷಿಸಿದ್ದು ಪರಿವೀಕ್ಷಣೆ ಸಮಯದಲ್ಲಿ ಚಾಮ್ನೂರು ಶುಗರ್ಸ್ ಲಿಮಿಟೆಡ್ ಘಟಕವು ಕಾರ್ಯನಿರ್ವಹಿಸುತ್ತಿದ್ದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ ಅಂದರೆ ಅವರು ಅದರ ಜೊತೆಗೆ ಅವರು ಹೇಳಿದ್ದಾರೆ ಎರಡು ವರ್ಷದಿಂದ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ ಅಂತ ಇನ್ನು ಒಂದು ಶುಗರ್ ಫ್ಯಾಕ್ಟ್ರಿ ನಿಂತಿದೆ ಹನ್ ಸೀಸನ್ನಲ್ಲಿ ಶುಗರ್ ಫ್ಯಾಕ್ಟ್ರಿ ನಿಂತಿರುತ್ತೆ ಅದರ ಮುಂದೆ ಉತ್ತರದಲ್ಲಿ ಹೇಳ್ತಾರೆ ಇಂಡಿಯನ್ ಕೇನ್ ಪವರ್ ಲಿಮಿಟೆಡ್ ಡಿಸ್ಟ್ಸ್ ಕಾರನ್ನು ಸದರಿ ಘಟಕದಿಂದ ತ್ಯಾಜ್ಯ ನೀರನ್ನು ಹದ್ದಿನ ಗಿಡಗಳ ಹಳ್ಳಕ್ಕೆ ವಿಸರ್ಜಿಸಿರುವುದು ಕಂಡು ಬಂದಿರುತ್ತದೆ ಅಂದರೆ ಹಳ್ಳಕ್ಕೆ ವಿಸರ್ಜಿಸಿರುವುದು ಕಂಡು ಬಂದಿರುತ್ತದೆ ವಿಸರ್ಜಿಸಲಾದ ನೀರು ಚಿಕ್ಕಬಿದಿರಿ ಸೇತುವೆ ಮುಖಾಂತರ ಹರಿದು ತುಂಗಭದ್ರಾ ನದಿಯ ಬಳಿ ಇರುವ ಕಲ್ಲೇಶ್ವರ ದೇವಾಲಯದ ಬಳಿ ಸಂಗ್ರಹವಾಗಿರುತ್ತದೆ ಎಲ್ಲಾದರೂ ಹಳ್ಳ ಒಂದು ದೇವಸ್ಥಾನದ ಮುಂದೆ ಸಂಗ್ರಹ ಆಗ್ಲಿಕ್ಕೆ ಸಾಧ್ಯ ಇದೆನಾ ಹಳ್ಳಕ್ಕೆ ಈ ಗಲೀಜು ಆರೋಗ್ಯಕ್ಕೆ ಹಾನಿಕರವಾದಂಥ ನೀರನ್ನು ಬಿಡ್ಲಿಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದೆನಾ ಸ್ವಾಮಿ ಏನು ಇವರು ಈ ಈ ಎರಡು ಸ ಕಾರ್ಖಾನೆಗಳವರು ನಾನು ಅಲ್ಲಿ ಶಾಸಕ ನಾನು ನೋಡಿದ್ದೀನಿ ಹಳ್ಳದ ಮೂಲಕ ಹಳ್ಳದ ಮೂಲಕ ಅವರ ಎಲ್ಲ ನೀರನ್ನ ಗಲೀಜ್ ನೀರನ್ನ ಅದು ಬಹಳ ಮನುಷ್ಯನಿಗೆ ತೊಂದರೆ ಕೊಡ್ತಕ್ಕಂಥ ನೀರನ್ನ ಹಳ್ಳದ ಮೂಲಕ ಒಂದ್ ನಿಮಿಷ ಹಳ್ಳದ ಮೂಲಕ ತೆಗೆದುಕೊಂಡೋಗಿ ಪೈಪ್ಲೈನ್ ಹಾಕಿ ತುಂಗಭದ್ರಾ ನದಿಗೆ ಪೈಪ್ಲೈನ್ ಹಾಕಿ ಯಾರಿಗೂ ಕಾಣದ ರೀತಿಯಲ್ಲಿ ಮಧ್ಯದಲ್ಲಿ ಈ ಗಲೀಜ್ ನೀರನ್ನು ಬಿಟ್ಟಿದ್ದಾರೆ ಆಮೇಲೆ ಇನ್ನೂ ಹರಪನಹಳ್ಳಿಯ ಶಾಸಕರಿಲ್ಲ ಇಲ್ಲ ಇನ್ನು ಎರಡು ತಿಂಗಳಲ್ಲಿ ಒಂದು ಕಿಲೋಮೀಟ್ರ್ ಮುಂದೆ ನೂರ ಮೂವತ್ತು ಹಳ್ಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಪ್ರಾರಂಭ ಆಗ್ತದೆ ಈ ನನ್ನ ಮೂರು ಪ್ರಶ್ನೆಗೆ ಉತ್ತರ ನೂರಕ್ಕೆ ನೂರು ಸುಳ್ಳು ನೂರಕ್ಕೆ ನೂರು ಸುಳ್ಳು ಜನರ ಜೀವನದ ಬಗ್ಗೆ ಚಲ್ಲಾಟ ಆಡ್ತಾ ಇದ್ದಾರೆ ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅಥವಾ ಪೊಲ್ಯೂಷನ್ ಬೋರ್ಡು ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ ನಾನು ಈ ಒಂದು ಕಂಪ್ನಿಯವರ ವಿರುದ್ಧ ಸದನದ ಎರಡು ವರ್ಷಗಳಿಂದ ಪ್ರಶ್ನೆ ಕೇಳ್ತಾ ಇದ್ದೀನಿ ಪ್ರತಿ ಸಂದರ್ಭದಲ್ಲಿ ಸುಳ್ಳು ಉತ್ತರಗಳನ್ನ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಪ್ರಶ್ನೆ ಕೇಳ್ಬೇಕು ಬೇಡ ಸರ್ಕಾರ ಇದೆಯೇ ಇಲ್ವೋ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ

ಎರಡು ಕಾರ್ಖಾನೆಗಳಲ್ಲಿ ಶಾಮ್ನೂರ್ ಶುಗರ್ಸ್ ಈಗಾಗಲೇ ಅವ್ರ ಮುಕ್ತ ಆಗಿದೆ ಮುಕ್ತ ಆಗಿದ್ಮೇಲೆ ಆ ಕಾರ್ಖಾನೆ ಈಗ ಬಂದಾಗಿದೆ ಇನ್ನೊಂದು ಏನು ಕಾರ್ಖಾನೆ ಇದೆ ಇಂಡಿಯನ್ ಕೇನ್ ಪವರ್ ಲಿಮಿಟೆಡ್ ಸ್ಯಾಮ್ಸನ್ ಡಿಸ್ಟೀಸ್ ಅದು ಕಾರ್ಯನಿರ್ವಹಿಸ್ತಾ ಇದೆ ಎರಡು ವರ್ಷದಿಂದ ಲಿಖಿತವಾಗಿ ಯಾವುದೇ ದೂರು ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಬಂದಿಲ್ಲ ಬಂದಿಲ್ಲ ಅದಕ್ಕೆ ಬಂದಿಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಈಗ ಮಾನ್ಯ ಸದಸ್ಯರು ಏನು ಈಗ ನಮ್ಮ ಗಮನಕ್ಕೆ ತಂದಿದ್ದಾರೆ ತ್ಯಾಜ್ಯ ನೀರು ಇವತ್ತು ಹಳ್ಳಕ್ಕೆ ಹೋಗಿ ನದಿಗೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಇಪ್ಪತ್ತಾರನೇ ಜನವರಿಗೆ ಹೋಗಿ ತಪಾಸಣೆ ಮಾಡಿದ್ದಾರೆ ತಪಾಸಣೆ ಮಾಡಿ ಅಲ್ಲಿ ತ್ಯಾಜ್ಯ ನೀರು ಇದ್ದಿದ್ದು ಕಂಡು ಬಂದಿದೆ ಅದರ ಮಾದರಿಗಳನ್ನು ಸಂಗ್ರಹಣೆ ಮಾಡಿದ್ದಾರೆ ಅದರ ಮಾದರಿ ಸಂಗ್ರಹಣೆ ಮಾಡಿ ಅಲ್ಲೇ ದಾವಣಗೆರೆಯಲ್ಲಿರುವಂಥ ನಮ್ಮ ಪ್ರಯೋಗಾಲಯಕ್ಕೆ ಕೊಟ್ಟಿದ್ದಾರೆ ಪ್ರಯೋಗಾಲಯದಲ್ಲಿ ವಿಶ್ಲೇಷಣೆ ನಡೀತಾ ಇದೆ ಅದು ಒಂದು ವಾರ ಬೇಕು ಅದರ ವರದಿ ಬರಲಿಕ್ಕೆ ಅಲ್ಲಿವರೆಗೆ ಆ ಕಾರ್ಖಾನೆಗೆ ನಿರ್ಬಂಧನ ನೋಟಿಸ್ ಕೊಟ್ಟಿದ್ದಾರೆ ಆ ನಿರ್ಬಂಧನ ನೋಟಿಸ್ ಕೊಟ್ಟಿದ ಮೇಲೆ ತ್ಯಾಜ್ಯ ನೀರು ಬಿಟ್ಟರೆ ಜಲ ಕಾಯ್ದೆ ಅಡಿಯಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗುವುದು ಮತ್ತು ಈಗ ನಮ್ಮ ಪ್ರಯೋಗಾಲಯದಲ್ಲಿ ನಾವೇನು ಈಗಾಗಲೇ ಮಾದರಿ ಸಂಗ್ರಹಣೆ ಮಾಡಿದ್ದೇವೆ ಅದರ ವರದಿ ಬಂದ ಮೇಲೆ ಕಲುಷಿತ ನೀರು ಅಂತೇಳಿ ಹೇಳಿ ಅದಕ್ಕೆ ಆದರೆ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೀನಿ ಸುರೇಶ್ ಕುಮಾರ್ ಹತ್ತಾರನೇ ತಾರೀಕು ಸ್ಥಳ ಪರಿಶೀಲನೆ ಮಾಡಿದೆ ಅಂತಾರೆ ಗೂಗಲ್ ಫೋಟೋಸ್ ಈಗ ಈ ಒಂದು ಗಂಟೆ ಕೆಳಗಡೆ ಗೂಗಲ್ ಫೋಟೋ ತರಿಸಿದೀನಿ ಎಲ್ಲ ಸುಳ್ಳು ಉತ್ತರ ಈ ಗೂಗಲ್ ಫೋಟೋಸ್ ತಪ್ಪಾದ್ರೆ ನಾನು ನನ್ನ ರಾಜಕೀಯ ಇದಕ್ಕೆ ರಾಜೀನಾಮೆ ಕೊಡೋದು ಇಂಥ ಅನ್ಯಾಯ ಮಾಡಬಾರ್ದು ಸ್ವಾಮಿ ಅನ್ಯಾಯ ಮಾಡಬಾರದು ಈ ಕಾರ್ಖಾನೆಗಳ ವಿರುದ್ಧ ಎರಡು ವರ್ಷದಿಂದ ಒಂದು ಉತ್ತರ ಕೊಟ್ಟಿಲ್ಲ ಆಯ್ತು ಒಂದು ಸರಿಯಾದ ಉತ್ತರ ಕೊಟ್ಟಿಲ್ಲ ಸೌಸಿಕು ಮೇ ಮಾತಾಡ್ತೀನಿ ಜಿಪಿಎಸ್ ಫೋಟೋ ಬೇಕಾದ್ರೆ ಕಳಿಸ್ತೀನಿ ಓಕೆ ಸರ್ ಸ봐ದೇಶ್ ಕೊಡಪ್ಪ ಬರಪ್ಪ ಈಗಾಗ್ಲೇ ನ್ಯಾಯಾಧೀಶ ಹೈಕೋರ್ಟು ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಕರ್ನಾಟಕದ ನದಿಗಳ ಪರಿಸ್ಥಿತಿನ ಔರು ವಿಶ್ಲೇಷಣೆ ಮಾಡಿ ಎಲ್ಲಾ ನದಿಗಳು ಯಾವ ರೀತಿ ಪೊಲ್ಯೂಟ್ ಆಗಿವೆ ವಿಶೇಷವಾಗಿ ಕಾರ್ಖಾನೆಗಳಿಂದ ಮತ್ತೆ ಸ್ಥಳೀಯ ಸಂಸ್ಥೆಗಳಿಂದ ಬರ್ತಿರೋ ತ್ಯಾಜ್ಯದ ತ್ಯಾಜ್ಯ ಅಂತ ಮಾಡಿದ್ದಾರೆ ಇದು ಒಂದೇ ಸಮಸ್ಯೆ ಸಭಾಧ್ಯಕ್ಷರೇ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ಸಮಾಜದ ಮಕ್ಕಳು ಸಮಾಜದ ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಮುಂದಿನ ಪೀಳಿಗೆಗೆ ನದಿ ಅನ್ನೋದನ್ನ ನಾವು ಫೋಟೋದ ತೋರಿಸ್ತೀವ ನಾವೆಲ್ಲ ನದಿ ಸ್ನಾನ ಮಾಡ್ತಾ ಇದ್ದವರು ಸೊ ಅದಕ್ಕೋಸ್ಕರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹ್ಯಾಸ್ ಅ ಓನಸ್ ಅವ್ರಿಗೊಂದು ಜವಾಬ್ದಾರಿ ಇದೆ ಇವರು ಕ್ವಶನ್ ಹಾಕದ ಮೇಲೆ ಇಲಾಖೆಯವರು ಜನವರಿಯಲ್ಲಿ ಹೋಗಿ ಅವ್ರ ಪರಿಶೀಲನೆ ದ ಫೇಲ್ಯೂರ್ ಆಫ್ ದ ಸಿಸ್ಟಮ್ ಯಾವ ಯಾವ ಇಲಾಖೆ ಜವಾಬ್ದಾರಿ ಮಾಡಬೇಕೋ ಅದು ಮಾಡದೆ ತೋರಿಸುತ್ತೆ ನಾನು ಮತ್ತೆ ನಾನು ಸನ್ಮಾನ್ಯ ಸಚಿವರಿಗೆ ಹೇಳ್ತೀನಿ ಇದ್ರ ಬಗ್ಗೆ ವಿಶೇಷವಾದ ಕಾಲೇಜುಗಳು ಮುಂದಿನ ಪೀಳಿಗೆಗೆ ಹೋಗೋ ನದಿಗಳು ಶುದ್ಧವಾದ ನೀರು ಪೀಳಿಗೆ ಇರಬೇಕು ದಯವಿಟ್ಟು ಕ್ರಮ ತಗೊಳ್ಳಿ ಮತ್ತೆ ಅವ್ರು ಏನ್ ಹೇಳ್ತಾ ಇದ್ರೆ ಸುಳ್ಳು ಉತ್ತರ ಕೊಡ್ತಾ ಇದಾರೆ ಅಂತ ದಯವಿಟ್ಟು ಸಭಾಧ್ಯಕ್ಷ ಹೇಳ್ತೀನಿ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಹೋಗಿ ಪರಿಶೀಲನೆ ಮಾಡಿ ಸನ್ಮಾನ್ಯ ಸಭಾಧ್ಯಕ್ಷರೇ ಶಾಸಕರು ಗೂಗಲ್ ಮುಖಾಂತರ ಕೆಲವೊಂದು ಚಿತ್ರಗಳನ್ನು ಕಳಿಸಿಕೊಟ್ಟಿದ್ದಾರೆ ಒಂದು ವೇಳೆ ನಮ್ಮ ಅಧಿಕಾರಿಗಳು ಸುಳ್ಳು ಉತ್ತರ ಕೊಟ್ಟರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಕಂಟಿನ್ಯೂಸ್ ಮಾನಿಟರಿಂಗ್ ಸಿಸ್ಟಮು ಅಲ್ಲಿ ಇದೆ ವರದಿ ಬಂದ ಮೇಲೆ ಇವತ್ತು ಕಾನೂನು ರೀತಿಯ ಕ್ರಮ ಜರುಗಿಸ್ತೇನೆ ಒಂದ್ ನಿಮಿಷ ಸಭಾಧ್ಯಕ್ಷರೇ ಭಾನುವಾರ ಭಾನುವಾರ ರಜಾ ಇದೆ ನಾನು ಹೋಗ್ತೀನಿ ಅವ್ರ ಅಧಿಕಾರಿಗಳನ್ನ ಕಳಿಸ್ತೀನಿ ಭಾನುವಾರ ಅದನ್ನ ನಾನು ಅವ್ರ ಜೊತೆನೆ ಪರಿಶೀಲನೆ ಯಾಕೆಂದ್ರೆ ನಂಬಿಕೆ ಕಳ್ಕೊಂಡ್ಬಿಟ್ಟಿದೀವಿ ಸಚಿವರೇ ನಮ್ಮ ಜಿಲ್ಲೆ ವಿಜಯನಗರದ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅವರು ಕೈಗೊಂಬೆಯಾಗಿ ಆಡ್ತಾ ಇದಾರೆ ಎರಡು ವರ್ಷದಿಂದ ನನಗೆ ಉತ್ತರ ಸಿಗ್ತಾ ಇದ್ದಾರೆ ನದಿಯಲ್ಲಿ ನೂರಾರು ಕುಡಿಯೋ ನೀವು ಇವಾಗ ಮಾಜಿಂತ ರೀತಿಯಲ್ಲಿ ನಿಮ್ಮ ಪ್ರಶ್ನೆಗಳು ಬಂದಂತದ್ದು ಅಥವಾ ವಿಷಯ ಪ್ರಸ್ತಾಪನೆ ಮಾಡಿದ್ದು ನನ್ನ ಗಮನಕ್ಕೆ ಇಲ್ಲ ಪ್ರಥಮ ಬಾರಿಗೆ ತಂದಿದ್ದೀರಿ ಉತ್ತರವನ್ನು ಕೊಟ್ಟಿದ್ದೇವೆ ಉತ್ತರ ಉತ್ತರ ಸುಳ್ಳು ನೀವು ಹೇಳ್ತಾ ಇದ್ರೆ ಅಂತೆ ಸುಳ್ಳು ಕೊಟ್ಟಿದ್ದು ಏನಾದ್ರೂ ಸಿದ್ಧ ಆದರೆ ಈಗಾಗ್ಲೇ ಹೇಳಿದ್ದೇನೆ ಫ್ಲೋರ್ ದ ಹೌಸ್ ಅಲ್ಲಿ ಅಂತ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದೇನೆ ನೀರು ಯಾವುದೇ ಕಾರಣಕ್ಕೂ ಹಳ್ಳಗಳಿಗೆ ನದಿಗಳಿಗೆ ಅಂತ ಹೇಳಿ ನಿರ್ಬಂಧನ ಹಾಕಿದ್ದೇವೆ ಜೀರೋ ಡಿಸ್ಚಾರ್ಜ್ ಸಿಸ್ಟಮ್ ಅಳವಡಿಸಿಕೊಂಡಿದ್ದೇವೆ ಅನ್ನುವಂಥದ್ದು ವರದಿಯಲ್ಲಿ ಕೊಟ್ಟಿದ್ದಾರೆ ಗೂಗಲ್ ಫೋಟೋ ಇದರ ಮುಂದಿನ ಕ್ರಮ ತೆಗೆದುಕೊಂಡು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಹೇಳ್ತೀನಿ ತಮ್ಮ ಮಾನ್ಯ ಅಧ್ಯಕ್ಷರೇ ಅವಕಾಶಕ್ಕಾಗಿ ಧನ್ಯವಾದಗಳು